ಮಾನ್ಯ ಬೇರೆಯವರಾಗಿದ್ದರೆ ನಾನು ಈ ಈ ರೀತಿ ಉತ್ತರಕ್ಕೆ ನಾನೇನು ಆರಾಮ್ಸೆ ಕೂತ್ಬಿಡ್ತಾ ಇದ್ದೆ, ಆರಾಮ್ಸೆ ಕೂತ್ಕೊಂತಾ ಇದ್ದೆ. ಬೇರೆ ಮುಖ್ಯಮಂತ್ರಿ ಆಗಿದ್ರೆ. ಕೊನೆಯವ್ರು ಕೇಳಿ, ತಾವು ತಮ್ಮ ಜೀವನವನ್ನೇ ಪ್ರಾರಂಭ ಮಾಡಿದ್ದು ಕನ್ನಡ ಕಾವಲು ಸಮಿತಿಯಿಂದ, ಕನ್ನಡದ ಕಟ್ಟಾಳು. ನನ್ನ ಮೊನ್ನೇನು ಪದ ಹೇಳಿದೆ, ಅದೇನೋ ಹೇಳಿದೆ, ನಾನು ನಿಮ್ ನಾಲ್ಗೆ ಕಟ್ ಮಾಡಿದ್ರು ಮೂಗ್ನಲ್ಲಾದ್ರೂ ಕನ್ನಡ ಪದ ಹೇಳ್ತೀನಿ. ಆ ಒಂದು ಸಂಸ್ಕೃತಿಯಿಂದ ಬಂದಂಥವ್ರು ನೀವು.
ಹೌದು
ಹಾ
ಹೌದಪ್ಪ.
ಹಾ ನೋಡಿ, ಹೌದು ಹುಲಿ ಕಂತು. ನನಗೆ ಅರ್ಥ ಆಗದೆ ಇರೋದು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಕೆ ಪಿ ಎಸ್ ಸಿ ಅವರು ಮೊದಲು ಕನ್ನಡ ಟ್ರಾನ್ಸ್ಲೇಷನ್ ಆಯಿತು.
ಹ್ಮ್ ಹೇಳಿ.
ಆ ಟ್ರಾನ್ಸ್ಲೇಷನ್ ಒಂದು ಸಮಿತಿ ನೇಮಕ ಮಾಡಿದ್ರು. ಅದರಲ್ಲಿ ಆರು ತಪ್ಪಾಗಿದೆ. ಆರು ತಪ್ಪಿಗೋಸ್ಕರ ನಾವು ರೀ ಎಕ್ಸಾಮ್ ಮಾಡಿದ್ರಿ ಅಂತ ಅಲ್ವಾ? ಕರೆಕ್ಟ್
ಹಾ ಹಾ
ಅಲ್ಲ? ಹತ್ತ ಹತ್ತು ಅಂದರೆ ಆರು ಆರಾದ ಮೇಲೆ ಎಕ್ಸ್ಟ್ರಾ ಆದರೆ ಮಾಡಬೇಕು ಅಂತ ಅವರ ಕಾನೂನಲ್ಲಿ ಇದೆ. ನಾನು ನೀವು ತಾವು ಕನ್ನಡ ಕಾವಲು ಸಮಿತಿಯಲ್ಲ, ನಿಮಗೆ ಏನು ದಾಖಲೆ ಇಲ್ದಿದ್ದು ನಾನೇನು ಮಾತಾಡಲ್ಲ. ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪನ್ನು ಹುಡುಕಿದ್ದೀವಿ. ಐವತ್ತೊಂಬತ್ತು ತಪ್ಪು ಫಸ್ಟ್ ಟೈಮ್ ಆದಾಗ.
ಅದು
ಒಂದು ನಿಮಿಷ ಸರ್, ಮಾತಾಡ್ಬಿಡ್ತೀನಿ. ನೀವು ಮಾತಾಡಿದಾಗ ನಾನು ಎಷ್ಟು ಕೂಲಾಗಿ ಕೇಳಿದ್ದೀನಿ ಸರ್.
ಮಾತಾಡಿ ಮಾತಾಡಿ.
ಹಾಂ, ನಿಮ್ಮ ಬಗ್ಗೆ ಹೊಗಳಿದ್ದೀನಿ ನಾನು. ಏನೋ ಕನ್ನಡ ಕಾವಲು ಸಮಿತಿ, ಕನ್ನಡದ ಕಟ್ಟಾಳು ಎಲ್ಲ ಹೇಳಿದ್ದೀನಿ.
ನಾ ನಾನು ಮಾತಾಡಲ್ಲ,
ಇನ್ನೇನು ಹೇಳ್ಬೇಕು ನಾನು?
ಏನು ಮಾತಾಡಲ್ಲ.
ಹಾಂ, ಮತ್ತೆ ಸರಿ, ತಾವು ಅವರು ಐವತ್ತೊಂಬತ್ತು ತಪ್ಪಾದಾಗ ಅವರು ಯಾರು ಲೋಕಸೇವಾ ಆಯೋಗದವರು ಹತ್ತೇ ಹತ್ತು ತಪ್ಪಾಗಿದೆ ಅಂತ ಹೇಳಿದ್ರು. ನಾನು ನಿಮಗೆ ದಾಖಲೆ ಕೊಡ್ತೀನಿ.
ತಜ್ಞರ ಸಮಿತಿ
ತಜ್ಞರು ಅದೇ ನಿಮಗಿಂತ ಅಲ್ಲ ಸರ್, ಅವರ ಅವ್ರ ತಜ್ಞರ ಸರ್, ಅವರು ರೋಗಗ್ರಸ್ತರು, ಅವರು ರೋಗಗ್ರಸ್ತರು ಅಲ್ಲಲ್ಲ.
ನಾನು ಹೇಳಿರೋದಲ್ಲ ಅಂತ they so called so called expert committee.
ತಜ್ಞರಾಗಿದ್ರೆ sir question paper print ಮಾಡಕ್ ಮುಂಚೆ ಜ್ಞಾನ ಇದ್ರೆ ನೋಡ್ಬೇಕಾಗಿತ್ತಲ್ಲ ಅವರು, ಜ್ಞಾನ ಇದ್ರೆ ನೋಡ್ಬೇಕಾಯ್ತಲ್ಲ.
I agree I agree with you agree with you.
ಅವ್ರಿಗೇನ್ಕೆ ಎರಡೂವರೆ ಲಕ್ಷ ಸಂಬಳ ಏನ್ ಕೊಡ್ತಾ ಇದೀರಿ ನಾವು? car ಯಾಕೆ ಕೊಡ್ತಾ ಇದ್ದೀರಿ ಅವ್ರಿಗೆ? expert ಅಂತ ಯಾಕೆಲ್ಲ ಸೆಲೆಕ್ಷನ್ ಮಾಡಿದ್ರಿ? ವೈ ನಿಮ್ ಸಾರ್ ನಿಮ್ಗೆ ಹೇಳ್ತಾ ಇಲ್ಲ ನಾನು, ನೀವು ಅವರು ಎಕ್ಸ್ಪರ್ಟ್ ಅಂತ ಹೇಳಿದ್ರಲ್ಲ, ಯಾವ್ದ್ರಾಗ ಎಕ್ಸ್ಪರ್ಟ್ ಅವರು?
ನಾನು ಮಾಡಿಲ್ಲಪ್ಪ.
ಯಾವ್ದ್ರ? ನಾನು ನಿಮ್ಗೆ ನೋಡಿ ಸರ್, ಎರಡೂ ಕಳಿಸ್ತೀವಿ ಸರ್, ಎರಡೂ ಪ್ರಶ್ನೆ ಪತ್ರಿಕೆ ಇದೆ ನಿಮ್ಮ ಹತ್ರ, ಇಲ್ಲೇ ಕಳಿಸ್ತೀನಿ. ನೀವು ಇಲ್ಲೇ ನಾನು ಮಾರ್ಕ್ ಮಾಡಿದ್ದೀನಿ, ನೀವೇನು ಹುಡ್ಕಂಗೂ ಇಲ್ಲ. ಫಸ್ಟ್ ಟೈಮ್ ಆದಾಗ ಐವತ್ತೊಂಬತ್ತು ತಪ್ಪು ಮಾಡವ್ರೆ. ಸೆಕೆಂಡ್ ಟೈಮು ಆದಮೇಲೆ ತಾವು ಫಸ್ಟ್ ಟೈಮ್ ಆದಾಗೆ ತಾವು ರಿಯಾಕ್ಟ್ ಮಾಡಿದ್ದೀರ. ಫಸ್ಟ್ ಟೈಮ್ ಆದಾಗ ತಾವು ಭಾಳ ಚೆಂದಾಗಿ ರಿಯಾಕ್ಟ್ ಮಾಡಿದ್ದೀರ. ಇಂಗ್ಲೀಷಲ್ಲಿದೆ, ಓದ್ತೀನಿ ಸ್ವಲ್ಪ.
Those Siddaramaiah X ಖಾತೆ, those responsible for these lapses have been relieved of their duties. The upcoming exam will be conducted with the utmost responsibility and accountability, following all the due diligence. We remain committed to uphold the integrity of our recruitment process. This is your comment, sir.
This is my opinion also.
This is your opinion also.
Even now it is my opinion.
Ah. Ah. Uh, ah. Gangavar I A S ಅವರು ನೀವಾದ್ಮೇಲೆ ರೆಸ್ಪಾಂಡ್ ಮಾಡ್ತಾರೆ.
ಯಾರು?
Gangavar I A S I I ಅಯ್ಯನಾ I ಹ್ಞೂ I A S ಅವರು ಅವರು ಅಂದರೆ ಒಳ್ಳೆ ತಂದಾಗ ಮಾಡ್ತಾರೆ. ಅವರೇನು ಇದಲ್ಲ, ಅವ್ರೇನು ಹೆಂಗ್ ಮಾಡ್ತಾರೆ ಅಂದ್ರೆ ಕನ್ನಡದವರು ನೋಡ್ಕೊಬೇಕು. ಅವರ ವರ್ಡ್ ನೋಡ್ಬಿಟ್ರೆ ಕನ್ನಡದವರು ಏನ್ ಮಾಡ್ಬೇಕು ಅಂತ ಗೊತ್ತಿಲ್ಲ. ಅಸೆಂಬ್ಲಿದು ಹೇಳಿದ್ದೀನಿ, ಹಾ ವಿಷ ಕುಡಿಬೇಕೋ ಏನ್ ಕುಡಿಬೇಕೋ ಗೊತ್ತಿಲ್ಲ. Personally I love this comments. ಕಳ್ಸ್ಕೊಡ್ತೀನಿ sir ಇದನ್ನ, ನೋಡ್ಕೊಳ್ಳಿ.
ಹ್ಮ್
ಇದೆಯಾ ಅಲ್ಲಿ ನಿಮ್ಮ ಹತ್ರ?
ಇದೆ ಇದೆ ಇದೆ.
ಹಾ personally I love this comments that memes hard working and smart candidate might have enjoyed this exam paper. ಯಾರು? Smart candidates might have enjoyed this exam paper. ಅಂದ್ರೆ ಇವನು ಯದ್ವಾ ತದ್ವಾ ಟ್ರಾನ್ಸ್ಲೇಷನ್ ಮಾಡಿದಾರಲ್ಲ ಇಂಗ್ಲಿಷಿಂದ ಕನ್ನಡಕ್ಕೆ, ಅದನ್ನ ಸ್ಮಾರ್ಟ್ ಕ್ಯಾಂಡಿಡೇಟ್ಸು ಎಂಜಾಯ್ ಮಾಡ್ತಾ ಇದಾರಂತೆ. ಅಂಥವ್ರನ್ನ ನೀವು ಅಲ್ಲಿ ಹಾಕಿದ್ದೀರಾ I A S.
ನಾನು ಹಾಕಿಲ್ರಿ.
ಇನ್ಯಾರು ಹಾಕ್ತಾರೆ ಸರ್? I A S ಹಾಕೋರಲ್ಲ ನೀವೇ sir.
I A S I A S ನಾವೇ ನೇಮಕ ಮಾಡೋದು.
ಹಾ ಮತ್ತೆ ಅದನ್ನೇ ಹೇಳಿದ್ದು ಅವರು.
ತಜ್ಞರ್ ತಜ್ಞರು ನಾವು ಮಾಡಲ್ಲ.
ಸರ್, ನೀವು ಮುಖ್ಯಮಂತ್ರಿ, ನಿಮ್ ಕಾಮೆಂಟ್ನು ನಾನು ಓದ್ದೆ. ನೀವು ನೀವು ಎಷ್ಟು ರೆಸ್ಪಾನ್ಸಿಬಿಲಿಟಿ ಆಗಿ ನೀವು ಕಾಮೆಂಟ್ ಮಾಡಿದ, ಮೈ ರೆಸ್ಪಾನ್ಸಿಬಿಲಿಟಿ, ನಾನು ಇನ್ಮೇಲೆ ಈ ಥರದ್ದು ಆಗಕ್ಕೆ ಬಿಡಲ್ಲ, I assure ಅಂತ ಅನ್ನೋ ಪದನ ಉಪಯೋಗ ಮಾಡಿದ್ದೀನಿ. ಇವನು ಎಂಜಾಯ್ ಅನ್ನೋ ಪದವು ಯೂಸ್ ಮಾಡಿದ್ದಾನೆ. ಅದೇ ಪೇಪರ್ಗೆ ಎಂಜಾಯ್ ಮಾಡ್ತಾ ಇದ್ದೀನಿ ಅಂತ ಹೇಳಿ. ಇದು ಉದ್ದತನ ಅಲ್ವಾ ಸರ್?
ಉದ್ದಡತನ ಉದ್ದಡತನ.
ನೀವು ಕನ್ನಡ ಕಾವಲು ಸಮಿತಿಯವರು. ಹಾ, ನನ್ಗೆ ಗೊತ್ತಿಲ್ಲ, ಬೇರೆ ಇಲ್ಲಿ ಅಸೆಂಬ್ಲಿಯಲ್ಲಿ ನೀವು ಹೇಳೋಕ್ಕಾಗಲ್ಲ, ಆಚೆ ಕಡೆ ಬೇರೆ ಪದ ಉಪಯೋಗ ಮಾಡ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ನಾನು ನಿಮಗೆ ಈಗ ಕಳ್ಸ್ಕೊಡ್ತೀನಿ ಸರ್, ನಾನು ಹೇಳಿದ್ದೀನಿ, ನಾನೇ ಹುಡ್ಕೊಡ್ತೀನಿ. ಫಸ್ಟ್ ಆದಾಗ ಐವತ್ತೊಂಬತ್ತು, ಎರಡಾದ ಎರಡನೇ ಸರಿ ಆದಾಗ ಎಪ್ಪತ್ತೊಂಬತ್ತು ಲೋಪಗಳು. ಕೊಡಪ್ಪ ಇದು ತಗೊಂಡೋಗಿ ಸಾ ಮುಖ್ಯಮಂತ್ರಿಗಳು ಎರಡು ಕೊಟ್ಟಿದ್ದೀನಿ ನೋಡಿ ಸರ್. ನೀವು ಹುಡ್ಕಂಗೂ ಇಲ್ಲ, ಅಲ್ಲೇ ತಿದ್ದಿದ್ದೀನಿ ನೋಡಿ, ಎಲ್ಲ ಕಡೆ ತಿದ್ದಿದ್ದೀನಿ. ಎಪ್ಪತ್ತೊಂಬತ್ತು ತಪ್ಪೈತೆ. ಐವತ್ತೊಂಬತ್ತು ತಪ್ಪಿದ್ದಾಗ ರೀ ಎಕ್ಸಾಮ್ ಮಾಡಿದ್ದೀರಾ, ಎಪ್ಪತ್ತೊಂಬತ್ತು ತಪ್ಪಾದಾಗ ಮಾಡಲ್ಲ ಅಂತ ಹೇಳ್ತಾ ಇದ್ದೀರಾ. ನೀವೇ ಹೇಳಿದ್ದೀರಾ ಎಕ್ಸಾಮ್ ಮಾಡಿ ಅಂತ. ಮೊದಲನೇ ಸಾರಿ ತಪ್ಪಾದಾಗ ನೀವೇ ಎಕ್ಸಾಮ್ ಮಾಡಿ ಅಂತ ಹೇಳಿದ್ದೀರ.
ಈಗ ಅದ್ಯಾವುದೋ ಕೆ ಐ ಟಿಯಲ್ಲಿ ಏನೋ ಇದೆ ಅಂತೇಳಿ ಅಂತೀರ. ಅಂದರೆ ಕನ್ನಡಕ್ಕೆ ಅವಮಾನ ಆದಾಗ ನೀವಲ್ದಿರ ಯಾರು ಸರ್ ಎದೊಳ್ಬೇಕು? ಪ್ರಿಯಾಂಕಾ ಅವ್ರ ಮನೆ ಮಾತಾಡಿದ್ರು, ಈ ಉತ್ತರ ಕರ್ನಾಟಕದ ಕಡೆ ಈ ಎಕ್ಸಾಮ್ ಬರೆಯೋರು ಆ ಸೆಂಟ್ರಸ್ ಬರ್ತಾರಲ್ಲ, ಆ ಪಾಠ ಕೇಳ್ಕೊಳಕ್ಕೆ ಒಂದು ತಿಂಗಳು ಎರಡು ತಿಂಗಳು ಅವ್ರಿಗೆ ಊಟ ಇರಲ್ಲಂತೆ, ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡವ್ರಂತೆ, ಅನ್ನ ಏನು ಹಾಂ ಮೂರು ನಾಲ್ಕು ಅನ್ನ ಹಾಕು ಅಂತ ಹೇಳ್ಬಿಟ್ಟು ಒಂದು ವಾಟ್ಸಪ್ ಗ್ರೂಪ್ ಮಾಡ್ಕೊಂಡವ್ರು. ಅದರಲ್ಲಿ ಎಲ್ಲೆಲ್ಲಿ ಮದುವೆ ಮನೆಗಳಿರ್ತಾವೋ ಏನೇನು ಇರ್ತತೋ ಫ್ರೀ ಊಟ ಛತ್ರಗಳಲ್ಲಿ ಆ ಮಠಗಳಲ್ಲಿ ಅಲ್ಲೆಲ್ಲ ಹೋಗ್ತಾರಂತೆ. ಅಷ್ಟು ಕಷ್ಟ ಬಿದ್ದು ಕನ್ನಡದವರು ಬರೆಯೋದು, ನೀವು ಕನ್ನಡಕ್ಕೆ ದ್ರೋಹ ಬಗೆಯೋದು. ನಾವೆಲ್ಲ ಕನ್ನಡ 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 ಕನ್ನಡಕ್ಕೋಸ್ಕರ ದುಡ್ಡು ಖರ್ಚು ಮಾಡೋದು ನಾವು. ಯಾವ ಪುರುಷಾರ್ಥಕ್ಕೆ ಕನ್ನಡ ಖರ್ಚು ಮಾಡ್ತೀರಾ? ಇಂಥ ಕೆ ಪಿ ಎಸ್ ಸಿ ಅವ್ರು ಇಟ್ಕೊಂಡು ಅವ್ರಿಗೆಲ್ಲ ಸಂಬಳ ಕೊಟ್ಕೊಂಡು ಒಂದು ಟ್ರಾನ್ಸ್ಲೇಷನ್ ಸರ್ ಸಣ್ಣದು, ನಮ್ಮ ಯಾವುದೋ ಒಬ್ಬ ಲೆಕ್ಚರರ್ ಕರೆದು ಕನ್ನಡ ಲೆಕ್ಚರರ್ ಕರೆದು ಹೇಳಿದ್ರೆ ಮಾಡ್ಕೊಟ್ಬಿಡ್ತಾರಲ್ಲ ಸರ್ ಇದನ್ನ. ಕನ್ನಡ ಕಾವಲು ಸಮಿತಿ ಇದೆಯಲ್ಲ ಸರ್, ಅವರು ರಿಪೋರ್ಟ್ ಕೊಟ್ಟಿದ್ದಾರೆ. ಇವಾಗೆಲ್ಲ ನಾನು ಹೇಳ್ತಾರೆ ಹತ್ತು ವರ್ಷದಿಂದನೇ ರಿಪೋರ್ಟ್ ಕೊಟ್ಟಿದ್ದಾರೆ. ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಯಾವುದೇ ಟ್ರಾನ್ಸ್ಲೇಷನ್ ಅನ್ನ ಫಸ್ಟು ಕನ್ನಡದ ಪತ್ರಕ್ಕೆ ಪ್ರಶ್ನೆ ಪತ್ರಿಕೆ ಆಗಬೇಕು, ಅದನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಫರ್ ಅವಾಗ ಹೇಳಿದ್ದಾರೆ. ತಾವು ಇವಾಗ ಹೇಳ್ತಾ ಇದ್ದೀರಾ ಇನ್ ಮುಂದೆ ಮಾಡ್ತೀನಿ ಅಂತ. ಅವ್ರು ಅವಾಗೇ ಪತ್ರ ಬರೆದಿದ್ದಾರೆ ಎಲ್ಲರಿಗೂ. ಕಸದ ಬುಟ್ಟಿಗೆ ಹಾಕಿದ್ರು ಅದನ್ನೆತ್ತಿ, ಕಸದ ಬುಟ್ಟಿಗೆ ಹಾಕ್ಬಿಟ್ರು ಅದನ್ನೆಲ್ಲ ಎತ್ತಿ. ಅಂದ್ರೆ ನನಗೆ ಅನ್ಸೋ ಅಂಥದ್ದು ಇನ್ನೊಂದು ಎರಡನೇದು ತಾವು ಹೇಳಿದ್ರಿ ಕೆ ಪಿ ಎಸ್ ಸಿ ಬಗ್ಗೆ. ಈ ಮಹಾಭಾರತದಲ್ಲಿ ಸರ್, ಈ ಮಹಾಭಾರತದಲ್ಲಿ ಕೃಷ್ಣ ಇರ್ತಾರೆ. ನೀವು ರಾಮ ಅಂತ ಹೆಸರು ಇಟ್ಕೊಂಬಿಟ್ಟಿದ್ದೀರ, ಕೃಷ್ಣ ಇರ್ತಾನೆ.
ನಮ್ಮ ನಮ್ಮಪ್ಪ ನಮ್ಮಮ್ಮ ಇಟ್ಟಿರಯ್ಯ, ನನಗೆ ಗೊತ್ತಿಲ್ಲ.
ಹಾ, ನನ್ನ ಡಿ ಕೆ ಶಿವಕುಮಾರ್ ಅವರ ಹಾ
ನಮ್ಮಪ್ಪ ನಮ್ಮಮ್ಮ ಎಷ್ಟು ಇಟ್ಟಿರೋದು.
ನಿಮ್ಮ ತಂದೆಯವ್ರ ಹೆಸರೇನು ಸರ್?
ಸಿದ್ದರಾಮೇಗೌಡ.
ಹಾ, ಸಿದ್ದರಾಮಯ್ಯನವರು. ಅಲ್ಲಿ ಹಂಗೆ ಬಂದೈತಲ್ಲ.
ನಮ್ಮ ಊರು ಸಿದ್ದರಾಮನ ಉಂಡಿ.
ಹಾ, ಉಂಡಿ ಉಂಡಿ ಸರ್. ಅದರಲ್ಲಿ ಮಹಾಭಾರತದಲ್ಲಿ ಈ ಕೆ ಪಿ ಎಸ್ ಸಿ ಬಗ್ಗೆ ನಿಮ್ಮದು ಎಷ್ಟು ಜಾಣತನದ ಉತ್ತರ ಕೊಟ್ಟಿದ್ದೀರಾ?
ಯಾರು ಜಾಣ?
ಅಲ್ಲ, ಹೇಳ್ತೀನಿ ಹೇಳ್ತೀನಿ ಜಾಣತನದ ಉತ್ತರ ಅಂದರೆ, ಈ ಮಹಾಭಾರತದಲ್ಲಿ ಆ ಕೃಷ್ಣ ಇರ್ತಾನೆ, ಅವನು ಈ ಒಂದು ಶ್ಲೋಕ ಹೇಳ್ತಾನೆ, ಅಶ್ವತ್ಥಾಮ ಅಥವಾ ಹಾ ಹಾ ಅವಾಗ ಶಂಕ ಊದ್ಬಿಡ್ತಾನೆ ಕರೆಕ್ಟಾಗಿ. ಹಾ, ಕುದುರೆ ಅನ್ನೋದಕ್ಕೆ ಕರೆಕ್ಟಾಗಿ ಶಂಕ ಊದ್ಬಿಡ್ತಾನೆ. ಆನೆ ಆನೆ ಹಾ ಕುಂಜರ, ಹಾ ಅತ ಕುಂಜರ, ಅತ ಕುಂಜರ, ಅಶ್ವತ್ಥಾಮ ಅತ ಅಶ್ವತ್ಥಾಮ ಕರೆಕ್ಟಾಗಿ ಬಿಡ್ತಾನೆ ಕೃಷ್ಣ. ಕೊನೆಯಲ್ಲೂ ಕರೆ ಕರೆಕ್ಟಾಗಿ ಹೇಳ್ತಾನೆ. ಮಧ್ಯೆ ಆ ಕುಂಜರ ಹಾ ಅತಃ ಅನ್ನೋದು ಹೇಳ್ತಾನೆ, ಕುಂಜರ ಅಂದಾಗ ಶಂಕ ಊದ್ಬಿಡ್ತಾನೆ. ಈ ರಿಪೋರ್ಟ್ ಸರ್ ನೀವು ಹೇಳಿದ್ರಿ, ಅಲ್ಲಿ ಕೊಟ್ಟವ್ರು ನಿಮ್ಗೆ ರಿಪೋರ್ಟು ಎಲ್ಲ ಹೇಳಿದ್ರಿ. ಇದರಲ್ಲಿ ಹತ್ತು ಜನ ಅವರು ಯಾರೋ ರೆಡ್ಡಿ ಅನ್ನೋರೊಬ್ರು ಕೇಸ್ ಹಾಕಿದ್ದಾರೆ, ಕೋರ್ಟಲ್ಲಿದೆ ಎಲ್ಲ, ಅವನ ಮೇಲೆ ಕ್ರಮ ತೆಗೆ ಎಲ್ಲ ಹೇಳಿದ್ರಿ ಕರೆಕ್ಟಾಗಿ.
ಆನ ಆನಂದ ಆನಂದ ಸಿದ್ಧ ಆನಂದ ಸಿದ್ದಾರೆಡ್ಡಿ.
ಆನಂದ ಸಿದ್ದಾರೆಡ್ಡಿ, ನಾನು ಇದು ಎಲ್ಲ ರೆಕಾರ್ಡಲ್ಲಿ ಹೇಳಿದ್ದೀನಿ, ಇದೆಲ್ಲ ತೋರಿಸಿ ಹೇಳಿದ್ದೀನಿ ನಾನು. ನೀವು ಹೇಳಕ್ ಮುಂಚೆ ಎಲ್ಲ ಹೇಳ್ಬಿಟ್ಟಿದ್ದೀನಿ ಇದನ್ನು.
ನೀ ಹೇಳಿದ್ರ ಮೇಲೆ, ನೀ ಹೇಳ್ದದ್ನೇ ಓದ್ಕೊಂಡು ನಾನು ಹೇಳ್ದೆ.
ಅದರಲ್ಲಿ ಹಾ ಅದರ ಹಾ ಇದು ನೋಡಿ ಸರ್, ಅದೇ ಇದರಲ್ಲಿ ಇನ್ನೊಂದು ಹೇಳಿದ್ದಾರೆ, ಬಿಟ್ಬಿಟ್ರಿ ನೀವು. ಏನ್ ಹೇಳಿದ್ದಾರೆ ಅಂದ್ರೆ, ಈ ಎಲ್ಲ ಅವ್ಯವಹಾರ ಆಗೋ ಅಂಥದ್ಕೆ ಕೆ ಪಿ ಎಸ್ ಸಿ ಅವರ ಸಹಕಾರ ಇಲ್ಲದೆ ಏನು ಇಲ್ಲಿ ಅವ್ಯವಹಾರ ಆಗ ಸಾಧ್ಯನೇ ಇಲ್ಲ, ಕೆ ಪಿ ಎಸ್ ಸಿ ಅವರು ಇದರಲ್ಲಿ ಪಾಲುದಾರರು ಅಂತ ಹೇಳಿದ್ದಾರೆ. ಅಲ್ಲಿ ಓದಿದ್ರಿ ಶಂಕನ ಕರೆಕ್ಟಾಗಿ, ಬಿಟ್ಬಿಟ್ರಿ ಅದನ್ನ.
ಯಾವುದು
ರಿಪೋರ್ಟಲ್ಲಿದೆ ಸರ್, ಕಳಿಸ್ಕೊಡ್ತೀನಿ ಕೊಡ್ತೀನಿ ಸರ್ ರಿಪೋರ್ಟ್ ಓದಿ ಬೇಕು ನಿಮ್ಗೆ, ನಿಮ್ಗೇನು ಎರಡು ನಿಮಿಷದಲ್ಲಿ ಕೊಡ್ತಾರೆ. ಈ ರಿಪೋರ್ಟಲ್ಲಿದೆ ಕೆ ಪಿ ಎಸ್ ಸಿ ಅವರು ಭಾಗಿಯಾಗಿದ್ದಾರೆ ಅಂತ ಹೇಳಿದ್ದಾರೆ. ದಾಖಲೆಗಳು ಕೊಟ್ಟಿದ್ದೀನಿ, ಇದನ್ನು ಕಳಿಸ್ಕೊಡ್ತೀನಿ ನಿಮಗೆ. ಹಾಂ, ಅದಕ್ಕೋಸ್ಕರ ನಮ್ಮ ನಾನು ಹೇಳ್ತಾ ಇರುವಂಥದ್ದು, ನಾನು ಇದು ಕೊಟ್ಟಿದ್ದೀನಿ ಏನೇನು ಮಾಡಬೇಕು ಅಂತ. ನಾನು ನಮ್ಮ ಕೊನೆ ರಿಪ್ಲೈ ನಾ ತ ನಾನು ಪ್ರಶ್ನೆ ಕೇಳೋ ಸಂದರ್ಭದಲ್ಲಿ ಭಾಷಾಂತರ ವಿಭಾಗವನ್ನು ಆರಂಭಿಸಿ ಅಂತ ಹೇಳಿದ್ದೀನಿ. ನಿಮ್ಮ ಅಧಿಕಾರಿಗಳೆಲ್ಲೋ ಎಲ್ಲ ಬರ್ಕೊಂಡವ್ರು ಕೊನೆಯಲ್ಲಿ ನನ್ನ ಸಲಹೆಯನ್ನು ಬಿಟ್ಬಿಟ್ಟಿದ್ದಂಗೆ ಅವರ ಅಧಿಕಾರಿಗಳು. ಯು ಪಿ ಎಸ್ ಸಿ ಮಾದರಿಯಲ್ಲಿ ಈ ಒಂದು ಎಕ್ಸಾಮ್ಸ್ಗಳನ್ನು ನಡೆಸಿ. ಯು ಪಿ ಎಸ್ ಸಿಯಲ್ಲಿ I A S ನಡೆಸ ಸರ್, ಯಾವುದೇ ರೀತಿ ಅವ್ಯವಹಾರ ಆಗ್ತಾ ಇಲ್ಲ.
ಇನ್ಮೇಲೆ ಅದನ್ನೇ ಮಾಡ್ತೀವಿ.
ಹಾಂ, ಒಳ್ಳೆಯದು, ಸ್ವಾಗತ ಮಾಡ್ತೀನಿ, ಅದನ್ನು ಮಾಡಿ. ಅವಾಗ ಈ ಥರದ ಅನ್ಯಾಯಗಳು ಆಗ್ತಾ ಇಲ್ಲ. ಮತ್ತೆ ಸದಸ್ಯರ ಸಂಖ್ಯೆಯನ್ನು ಕಡಿಮೆ ಮಾಡ್ತೀನಿ ಅಂತ ಹೇಳಿದ್ದೀರಾ, ನಾನು ಅದನ್ನ ಸಲಹೆಯನ್ನು ನಾನು ಕೊಟ್ಟಿದ್ದೀನಿ. ತಜ್ಞರ ಸಮಿತಿಗೆ ಯಾರ್ಯಾರಿದ್ದಾರೋ ಆ ತಜ್ಞರ ಆ ವಿಷಯಕ್ಕೆ ಸಂಬಂಧಪಟ್ಟಂತ ತಜ್ಞರನ್ನೇ ನೇಮಿಸಬೇಕು. ಯಾವ್ಯಾವ ಸಬ್ಜೆಕ್ಟ್ ಬರುತ್ತೋ ಆ ಸಬ್ಜೆಕ್ಟ್ಗೆ ಆ ತಜ್ಞರನ್ನೇ ನೇಮಿಸಬೇಕು. ಈಗ ನಡೆದಿರುವಂಥ ಲೋಕ ಸೇವಾ ಪರೀಕ್ಷೆ ಏನಿದೆ ಅದನ್ನು ರದ್ದು ಮಾಡಬೇಕು. ಯಾರ್ಯಾರು ವಿದ್ಯಾರ್ಥಿಗಳು ಇದ್ದಾರೋ ಪಾಪ ಅವರಿಗೆಲ್ಲ ಏಜ್ ಬಾರ್ ಆಗಿದ್ರೆ, ಆ ಟೈಮಲ್ಲಿ ನಾಲ್ಕೈದು ತಿಂಗಳು ಏಜ್ ಬಾರ್ ಆಗಿದ್ರೆ ಅದನ್ನು ಕನ್ಸಿಡರ್ ಮಾಡಬಾರ್ದು. ಅವ್ರು ಮತ್ತೆ ಪರೀಕ್ಷೆಗೆ, ಯಾಕಂದ್ರೆ ಎರಡು ಲಕ್ಷ ಮೂವತ್ತು ಸಾವಿರ ಜನ ಪರೀಕ್ಷೆಯಲ್ಲಿ ಭಾಗ ಭಾಗವಹಿಸಿರುವಂಥದ್ದು, ಅಷ್ಟು ಜನಕ್ಕೆ ಏಜ್ ರಿಲ್ಯಾಕ್ಷನ್ ಕೊಡಬೇಕು. ನಮ್ಮದು ಮೇನ್ ಅಜೆಂಡಾ ಇರ್ತಕ್ಕಂಥದ್ದು ಮರುಪರೀಕ್ಷೆ ಮಾಡಬೇಕು ಅನ್ನೋದು ನಮ್ಮ ಮೇನ್ ಅಜೆಂಡಾ. ಮತ್ತೆ ನಾನು ನಾನು ಹೇಳೋದು, ನಾವು ಶಾಸಕರೆಲ್ಲ ಇದ್ದೀರಿ ಇಲ್ಲೆಲ್ಲ, ನಮ್ಮ ವಿಶ್ವನಾಥ್ ಎಮ್ ಎಲ್ ಎಗಳದ್ದು ಬೆಂಗಳೂರು ನಾವೆಲ್ಲ ಬಂದು ನಿಮ್ಮನ್ನು ಭೇಟಿ ಮಾಡಿದ್ರಿ, ನಾವೆಲ್ಲ ಬಂದು ಎಲ್ಲ ಇಡೀ ರಾಜ್ಯದ ಶಾ ಬಂದು ಭೇಟಿ ಮಾಡಿದ್ರಿ, ನಿಮ್ಮನ್ನ ನಮ್ಮ ಎಮ್ ಎಲ್ ಎಗಳು ಕೂಡ ಕಾಂಗ್ರೆಸ್ ಎಮ್ ಎಲ್ ಎಗಳು ಭೇಟಿ ಮಾಡಿದ್ದಾರೆ. ಒಂದೊಂದು ರೂಪಾಯಿಗೂ ನಾವು ಅಲಿತಾ ಇದ್ದೀರಿ ಸರ್ ನಿಮ್ಮ ಹತ್ರ. ಅನುದಾನ ಕೊಡಿ, ಐದು ಲಕ್ಷ ಕೊಡಿ, ಐವತ್ತು ಕೋಟಿ ಕೊಡಿ, ಹತ್ತು ಕೋಟಿ ಕೊಡಿ, ಎಲ್ಲ ರಾಜ್ಯದ ಎಲ್ಲ ನಮ್ಮ ಶಾಸಕರು ಕೂಡ ಎಲ್ಲರೂ ಎಲ್ಲ ಎಲ್ಲ ಶಾಸಕರು ಕೇಳ್ತಾ ಇದ್ದೀರಿ. ಇಲ್ಲಿ ಒಂದು ಪರೀಕ್ಷೆ ನಡೆಸೋಕ್ಕೆ ಹದಿನೈದು ಕೋಟಿ ಖರ್ಚಾಗ್ತದೆ ಸರ್, ಹದಿನೈದು ಕೋಟಿ ಖರ್ಚಾಗ್ತದೆ ಸನ್ಮಾನ್ಯ ಸದಸ್ಯರೇ, ಹದಿನೈದು ಕೋಟಿ.
ಇಲ್ಲ, ಪೂ ಪೂರ್ಣ ಪರೀಕ್ಷೆ ಆಗಿಲ್ಲ, ಬರೀ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಅಷ್ಟೇ ಆಗಿದೆ.
ಹಾ, ಹದಿನೈದು ಕೋಟಿ. ಈಗ ಒಂದ್ಸರಿ ತಪ್ಪು ಮಾಡಿದ್ರು ಏನೋ, ಬರೀ ಟ್ರಾನ್ಸ್ಲೇಷನ್ ಒಂದ್ ಸ್ವಲ್ಪ ಒನ್ ಅವರ್ ಕಷ್ಟ ಬಿದ್ದಿದ್ರೆ ಕೆ ಪಿ ಎಸ್ ಅವರು ಟ್ರಾನ್ಸ್ಲೇಷನ್ ಸರ್ ಮಾಡ್ಬೋದಾಯ್ತು. ಅವ್ರ ಮಿಸ್ಟೇಕ್ ಇಂದ ಅವ್ರ ಮಿಸ್ಟೇಕ್ ಇಂದ ಒನ್ ಅವರ್ ಸಮಯ ಸ್ಪೆಂಡ್ ಮಾಡ್ಬಿಟ್ಟಿದ್ರೆ ಹದಿನೈದು ಕೋಟಿ ಉಳ್ಕೊಂಬಿಡೋದು. ಕೊನೆಗೆ ಮುಖ್ಯಮಂತ್ರಿಗಳು ಎಂಟ್ರಿ ಆದ್ರು, ರೀ ಎಕ್ಸಾಮ್ ಮಾಡಿ ಅಂದ್ರು, ಮತ್ತೆ ಹದಿನೈದು ಕೋಟಿ. ಈಗ ಮತ್ತೆ ಎಕ್ಸಾಮ್ ಮಾಡಬೇಕು, ಮತ್ತೆ ಹದಿನೈದು ಕೋಟಿ. ಎಷ್ಟಾಯ್ತು? ನಲವತ್ತೈದು ಕೋಟಿ ಆಯ್ತು. ಯಾರಪ್ಪನ ದುಡ್ಡು ಇದು? ಕರ್ನಾಟಕದ ಸರ್ಕಾರದ ದುಡ್ಡು ಇದು. ಫೈನಾನ್ಸ್ ಮಿನಿಸ್ಟ್ರು ತಾವು ಫೈನಾನ್ಸ್ ಮನ್ನಣೆ ಮಾಡಿದ್ದೀರಾ, ಒಂದೊಂದು ಪೈಸಾನು ಲೆಕ್ಕ ಹಾಕ್ತಾ ಇದ್ದೀರಾ, ಯಾವ್ಯಾವ ನಿಗಮಕ್ಕೆ ಎಷ್ಟು ಕೊಡಬೇಕು, ಏನೇನು ಕೊಡಬೇಕು ಅಂತ ಲೆಕ್ಕ ಹಾಕ್ತೀರಾ ನೀವು. ಇಲ್ಲಿ ಅವರು ಅವ್ರ ಬೇಜವಾಬ್ದಾರಿ. ಇದರಲ್ಲೇನ ನೋಡಿ, ಏನಾದರೂ ಪಾಪ ಪ್ರಾಬ್ಲಮ್ ಆಗಿ ಮಾಡಿದ್ರೆ, ಇಂಟೆನ್ಷನ್ ಇಲ್ದಿರ ಮಾಡಿದರೆ ನಾನು ಒಪ್ಕೊಂತ ಇದ್ದೆ. ಒಂದು ಟ್ರಾನ್ಸ್ಲೇಷನ್, ಸಣ್ಣ ಟ್ರಾನ್ಸ್ಲೇಷನ್ಗೆ ಹದಿನೈದು ಕೋಟಿ ಖರ್ಚಾಗ್ತಾ ಇದೆ. ಸಣ್ಣ ಟ್ರಾನ್ಸ್ಲೇಷನ್. ಯಾರ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ ಸರ್? ಸೆಕ್ರೆಟರಿ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಈ ಕನ್ನಡಕ್ಕೆ ಅವಮಾನ ಮಾಡಿದ ಸೆಕ್ರೆಟರಿ ಮೇಲೆ ಕ್ರಮ ತೆಗೆದುಕೊಂಡಿದ್ದೀರಾ? ಹಾ ಹಾ ಯಾರ ಮೇಲೆ ಏನೂ ಇಲ್ಲ. ನಾನು ಹೇಳ್ತಾ ಕೆ ಪಿ ಎಸ್ ಸಿ ಸ್ವಾಯತ್ತ ಸಂಸ್ಥೆ ಅಂತೀರಾ. ಮೊದಲು ಮರಿ ಮರುಪರೀಕ್ಷೆ ಮಾಡಬೇಕಾದ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳೇ ಆದೇಶ ಮಾಡಿದ್ರು, ಮಾಡಿ ತಪ್ಪಾಗಿದೆ ಅಂತ.
ಆದೇಶ ಮಾಡಿಲ್ಲಪ್ಪ, ಕರೆದು ಚರ್ಚೆ ಮಾಡದೆ ಅಷ್ಟೇ.
ಹಾ, ಆಯ್ತು ಅಷ್ಟೇ.
ಆದೇಶ ರೈಟಿಂಗ್ನಲ್ಲಿ ಏನು ಕೊಟ್ಟಿಲ್ಲ.
ಇವಾಗೂ ಅಷ್ಟೇ ಸರ್, ನೀವು ಚರ್ಚೆ ಮಾಡಿದ್ರೆ ಮರುಪರೀಕ್ಷೆ ಆಗೋತ್ತ ಅಷ್ಟೇ. ಮತ್ತೆ ನಿಮ್ಮ ಮಾತೇ ಆದೇಶ.
ನೋನೋ, ಈ ತರ ಎಲ್ಲ ತಪ್ಪುಗಳು ಮಾಡಿದಿರಿ, ಬಹಳ ಅನ್ಯಾಯ ಆಯ್ತದೆ.
ಯಾಕೆಂದ್ರೆ ನೀವು ಕನ್ನಡ ಕನ್ನಡದ ಕಟ್ಟಾಳು, ಕನ್ನಡದ ಇದು ಏನೋ ಆ ಸಮಿತಿಯ ಅಧ್ಯಕ್ಷರು, ಮೊದಲ ಅಧ್ಯಕ್ಷರು, ನಿಮ್ ಜೀವನ ಪ್ರಾರಂಭ ಮಾಡಿದ್ದೆ ಕನ್ನಡದಿಂದ. ಇಷ್ಟು ನಾನು ಹೇಳ್ತಾ ಇದ್ದೀನಿ. ಎಪ್ಪತ್ತೊಂಬತ್ತು ತಪ್ಪು ಮಾಡಿದ್ದಾರೆ, ನಿಮ್ಗೆ ಕೊಟ್ಟಿದ್ದೀನಿ ಸರ್, ಚೆಕ್ ಮಾಡಿ. ಅದ್ರ ಇಲ್ಲ ಅಂದ್ರೆ ನೀವು ಏನು ಮಾಡಬೇಡಿ. ನಾನು ಅದನ್ನು ಸವಾಲು ಹೇಳ್ತಾ ಇದ್ದೀನಿ. ಅದರಲ್ಲಿ ತಪ್ಪಿಲ್ಲ ನಾನು ಕೊಟ್ಟಿರೋದ್ರಲ್ಲಿ. ಅವ್ರದ್ದು ಅವರೇ ಬರ್ದವರಲ್ಲ, ಮೂರೇ ಮೂರು ಅದು ತಪ್ಪಂತೆ. ಈಗ ರಿಪೋರ್ಟ್ ಎಕ್ಸ್ಪರ್ಟ್ ಕಮಿಟಿ ಮೂರು ಮೂರು ತಪ್ಪು ಮಾಡಿಬಿಟ್ಟು ಚೆಲುವರಾಯಸ್ವಾಮಿ ಅವರೇ ಐದಕ್ಕೆ ಗ್ರೇಸಿಂಗ್ ಮಾರ್ಕ್ಸ್ ಕೊಟ್ಟವ್ರೆ. ಯಾಕೆ ಎರಡಕ್ಕೆ ಎಕ್ಸ್ಟ್ರಾ ಕೊಟ್ರು? ಮೂರು ತಪ್ಪಿಗೆ ಮೂರೇ ಗ್ರೇಸಿಂಗ್. ಮಾಧವಪ್ಪನವರೇ ಮೂರು ತಪ್ಪಾಗಿದೆ ಅಂತ ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ. ಮೂರಕ್ಕೆ ಮಾತ್ರ ಕೊಡ್ಬೇಕಾಯ್ತು ಗ್ರೇಸಿಂಗ್ ಮಾರ್ಕ್ಸ್. ಐದಕ್ಕೆ ಕೊಟ್ಟವ್ರು ಗ್ರೇಸಿಂಗ್ ಮಾರ್ಕ್ಸ್, ಐದಕ್ಕೆ. ಅಂದ್ರೆ ಇಲ್ಲೆಲ್ಲ ಏನ ನಡೀತಾ ಇದೆ ಅನ್ನೋದು ತಮ್ಮ ಗಮನಕ್ಕೆ ತಂದಿದ್ದೀನಿ. ದಯವಿಟ್ಟು ಎಲ್ಲ ಸಾಹಿತಿಗಳು ಬರೆದಿದ್ದಾರೆ. ರಕ್ಷಣಾ ವೇದಿಕೆಯವರು ಎರಡು ದಿನದಿಂದ ಅಲ್ಲೇ ನಾರಾಯಣಗೌಡ ಅಲ್ಲೇ ಧರಣಿ ಮಾಡ್ತಾ ಇದ್ದಾರೆ, ಹಗಲು ರಾತ್ರಿ. ರಕ್ಷಣಾ ವೇದಿಕೆ ನಾರಾಯಣಗೌಡರು ಧರಣಿ ಮಾಡ್ತಾ ಇದ್ದಾರೆ, ಹೋರಾಟ ಮಾಡ್ತಾ ಇದ್ದಾರೆ. ಸ್ವಾಮೀಜಿಗಳು ಸಿದ್ಧಗಂಗಾ ಸ್ವಾಮಿಗಳು ಕೊಟ್ಟಿದ್ದಾರೆ. ನಮ್ಮ ಗೌರವಾನ್ವಿತ ಸ್ಪೀಕರ್ ಅವರು ಈಗ ತಾನೇ ಪ್ರೇಯರ್ ಮಾಡಿ ಬಂದವರು, ಈಗ ತಾನೇ ಅವ್ರ ಲೆಟರ್ ಕೊಟ್ಟವ್ರೆ, ಹಾ ಪ್ರೇಯರ್ ಮಾಡಿದ್ದಾರೆ.
ಒಳ್ಳೆ ಬುದ್ಧಿ ಕೊಡ್ಲಿ ಸರ್ಕಾರಕ್ಕೆ ಅಂತ ಮಾಡಿದ್ದಾರೆ. ಅವ್ರ ಲೆಟರ್ ಬರೆದಿದ್ದಾರೆ. ಕನ್ನಡದ ಕಾವಲು ಸಮಿತಿ ಏನೇನಿದೆಯೋ ಯಾರು ಅವರೆಲ್ಲರೂ ಕೂಡ ಪತ್ರಗಳನ್ನು ಕೊಟ್ಟಿದ್ದಾರೆ. ಎಲ್ಲ ಕನ್ನಡದ ಸಾಹಿತಿಗಳು ಕೂಡ ಪತ್ರ ಕೊಟ್ಟಿದ್ದಾರೆ ಈ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ. ಎರಡನೇ ಎಕ್ಸಾಮಲ್ಲಿ ತಪ್ಪುಗಳಾಗಿದೆ ಅಂತೇಳಿ ಕೊಟ್ಟಿದ್ದಾರೆ. ಇವಾಗೂ ಧರಣಿ ನಡೀತಾ ಇದೆ. ನಾನು ಸನ್ಮಾನ್ಯ ಅಧ್ಯಕ್ಷರೇ, U T Khader Sharif correct correct ಹಾಂ ಎಪ್ಪತ್ತು ಸಾವಿರ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ ಪರೀಕ್ಷೆಯನ್ನು ಬರೆದಿರುತ್ತಾರೆ. ಆದರೆ ಸರದಿ ಸದರಿ ಪರೀಕ್ಷೆಯಲ್ಲಿ ಸುಮಾರು ಐವತ್ತೊಂಬತ್ತು ಪ್ರಶ್ನೆಗಳು.
ದೋಷಗಳು ಕಳೆದ ಹಲವಾರು ವರ್ಷಗಳ ನಿರಂತರವಾಗಿ ಬರ್ತಾ ಇದೆ. ಬಟ್ ಈಗ ಏನು ಗಂಭೀರವಾಗಿದ್ದಿರ್ತಕ್ಕಂಥ ಪ್ರಶ್ನೆ ಏನಿದೆ, ಇದು ಒಂದು ತಾರ್ಕಿಕ ಹಂತಕ್ಕೆ ಹೋಗಲೇಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಒಳ್ಳೆ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ, ವಿರೋಧ ಪಕ್ಷ ನಾಯಕ ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಒಂದು ಲಾಜಿಕಲ್ ಎಂಡಿಗೆ ಹೋಗಲೇಬೇಕಾಗ್ತದೆ. ಆ ವಿದ್ಯಾರ್ಥಿಗಳ ಭವಿಷ್ಯ ಏನಿದೆ ಅದು ಅನ್ಯಾಯ ಆಗಬಾರ್ದು. ಏಜ್ ರಿಲ್ಯಾಕ್ಸೇಷನ್ ಕೂಡ ಆಗಬೇಕು, ಮರುಪರೀಕ್ಷೆನೂ ಆಗಬೇಕು. ಒಂದು ಪದೇ ಪದೇ ಈ ರೀತಿ ಪುನರಾವರ್ತನೆ ಆಗದ ಆಗದ ರೀತಿಯಲ್ಲಿ ಸರ್ಕಾರ ಇದ್ರ ಬಗ್ಗೆ ಬಿಗಿಯಾದ ರೀತಿಯಲ್ಲಿ ಕ್ರಮವನ್ನು ಕೈಗೊಳ್ಳಬೇಕು. ಇದು ಉದ್ದೇಶ.
ಅದಕ್ಕೆ ಜನರು ಬೆಲ್ಲದ.
ಸರ್, ಈಗ ವಿಶೇಷವಾಗಿ ಇಲ್ಲಿ ಎರಡು ಅಂಶಗಳಿದ್ದಾವೆ. ಒಂದು ಪ್ರಶ್ನೆ ಪತ್ರಿಕೆ.